Guys, ಇವಾಗ ನಾವು jatre jatre ಇದೆಲ್ಲ ತೇರು ಇವತ್ತು ಬಂದಿದ್ದೀವಿ ಶನಿವಾರ. ತುಂಬ ಜನ ಇದ್ದಾರೆ, ನೀವು ನೋಡ್ಬೋದು ನಾನು ಹಿಂದೆ ತುಂಬ ಜನ ಇದ್ದಾರೆ. ಸೊ ಇನ್ನೇನು ರಥ ಮೂಲ ನಕ್ಷತ್ರ ಆದ ತಕ್ಷಣ ರಥ ತಾನಾಗಿ ತಾನೇ ಜರುಗುತ್ತಂತೆ. ಸೊ ನೋಡೋಣ ಬನ್ನಿ ಯಾವ ಥರ ಇರುತ್ತೆ ಅಂತ ನಿಮಗೆ ಶೇರ್ ಮಾಡ್ತೀನಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ಗೈಸ್ ಹೋಗೋಣ. ಸೊ ಗೈಸ್ ನೋಡ್ಬೋದು ತುಂಬ ಜನ ಬಂದಿದ್ದಾರೆ. ಇಲ್ಲಿ ನಿಲ್ಲಕ್ಕೂ ಜಾಗ ಇಲ್ಲ ಅಷ್ಟು. ಇನ್ನೇನು ಇವಾಗ ಟೈಮ್ ಒಂದು ಮೂರುವರೆ ಆಗಿದೆ. ನೋಡಬೇಕು ತೇರು ಎಷ್ಟೊತ್ತಿಗೆ ಹೊರಡುತ್ತೆ ಅಂತ. ಸೊ ನಾನು ಹಿಂದೆ ನೋಡ್ಬೋದು ಗೈಸ್, ತೇರಿದೆ. ಲೈವ್ ಮಾಡೋದಕ್ಕಾಗಲ್ಲ, ನೆಟ್ವರ್ಕ್ ಇರುತ್ತೆ, ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಸಂಜೆ ಅಷ್ಟೊತ್ತಿಗೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಯಾರೆಲ್ಲ ನೋಡ್ತಾ ಇದ್ರಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ತಾನೇ, ಅದೇ ಎಲ್ರಿಗೂ ಶೇರ್ ಮಾಡಿ, ಕಮೆಂಟ್ ಕೂಡ ಹಾಕಿ. ಬನ್ನಿ ಇಲ್ಲಿ ಇನ್ನೊಂದು ರೌಂಡ್ ತೋರಿಸ್ತೀನಿ ತೇರು ಯಾವ ಥರ ಇದೆ ಅಂತ. ಬನ್ನಿ ಗೈಸ್.
ದಯಮಾಡಿ ಯುವಕರು ಡಿವೈಡರ್ ಮೇಲೆ ಕುಂತಂತ ಯುವಕರು ದಯಮಾಡಿ ಇಳಿದು ದ್ವಾರ ಇದ್ರ ಹತ್ರ ಹೋಗ್ಬೇಕು, ತೇರ್ ಬೀದಿ ಹತ್ರ ಹೋಗ್ಬೇಕು. ದಯಮಾಡಿ ಇದು ಪೊಲೀಸ್ ಪ್ರಕಟಣೆ.
ಒಬ್ರಿಗೊಬ್ರು ಮಾತಾಡ್ಕೊಳೋದಲ್ಲ, ದಯವಿಟ್ಟು ಅಲ್ಲಿಂದ ಎಲ್ಲರೂ ಕೆಳಗಡೆ ಇಳಿದು ಹೋಗ್ಬೇಕು. ಡಿವೈಡರ್ ಮೇಲೆ ಕುಂತಿರ್ತಕ್ಕಂಥ ಅಣ್ಣ ತಮ್ಮಂದಿರು ದಯವಿಟ್ಟು ಮುಂದ್ಗಡೆ ಹೋಗ್ಬೇಕು. ನಿಮಗೆ ಹೇಳ್ತಾ ಇರೋದು, ಮತ್ತೆ ನಮ್ಮನ್ನ ಯಾಕೆ ನೋಡ್ತಾ ಇದ್ದೀರಾ? ದಯವಿಟ್ಟು ಇಳಿರಿ ಕೆಳಗಡೆ, ಒಬ್ರಿಗೊಬ್ರು ಇಳಿದು.
ದಯಮಾಡಿ ಇದು ಪೊಲೀಸ್ ಪ್ರಕಟಣೆ. ಎಲ್ಲಾ ಪೊಲೀಸ್ ಸಿಬ್ಬಂದಿಗಳು ತಿಳಿಸ್ಕೊಳ್ಬೇಕು. ಯಾಕಂದ್ರೆ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದ್ರೂ ಮನೆ ಛಾವಣಿ ಮೇಲೆ ನಿಂತ್ಕೊಂಡಿದ್ರೆ ದಯಮಾಡಿ ಅವ್ರನ್ನ ಕೆಳಗಿಳಿಸಬೇಕಾಗಿ ನಮ್ಮಲ್ಲಿ ವಿನಂತಿ. ಅದೇ ರೀತಿಯಾಗಿ ಹಳೆಯ ಟೆರೆಸ್ಗಳ ಮೇಲೆ ನಿಂತ್ಕೊಂಡು ಕೂಡ ಯಾರು ಕೂಡ ರಥವನ್ನ ನೋಡಬಾರ್ದು. ದಯಮಾಡಿ ಎಲ್ಲ ಹೆಣ್ಮಕ್ಳು ಇದನ್ನ ಸೀರಿಯಸ್ ಆಗಿ ತಗೊಂಡು ಕೆಳಗಿಳಿಬೇಕಮ್ಮ ನೀವೆಲ್ಲ. ಅದೇ ರೀತಿಯಾಗಿ ಡಿವೈಡರ್ ಇರ್ತಕ್ಕಂಥ ಎಲ್ಲ ಯುವಕರು ದಯಮಾಡಿ ಇಳಿದು ತೇರ್ ಬೀದಿ ಹತ್ರ ಹೋಗ್ಬೇಕು ನೀವೆಲ್ಲ. ಗುಡಿ ಹತ್ರ ಯಾರು ಬರಬಾರ್ದು, ಎಲ್ಲ ತೇರ್ ಬೀದಿ ಹತ್ರ ಹೋಗ್ಬೇಕು. ದರ್ಶನ ಕ್ಲೋಸ್ ಆಗಿರ್ತದೆ. ದಯಮಾಡಿ ಎಲ್ಲರೂ ತೇರ್ ಬೀದಿ.
ಆಕಾಶ ತಂದೆ ಕೃಷ್ಣಪ್ಪ, ಹದಿನೆಂಟು ವರ್ಷ, ಹಾಸತಿ. ನಿಮ್ಮ ಅಕ್ಕ ಅಕ್ಷತಕ್ಕ, ಲಲಿತಕ್ಕ, ಸಾರಿ ಲಲಿತಕ್ಕರು ನಿಮ್ಮ ಇಲ್ಲಿ ಕೂಡ್ಲಿಗಿ ರಸ್ತೆಯಲ್ಲಿ.
ಎಚ್ಚರದಿಂದಿರಿ. ನಿಮಗೆ ಗೊತ್ತಾಗದಂತೆ ನಿಮ್ಮ ಸರವನ್ನು ಕಿತ್ತುಕೊಳ್ಳುವ ಕಳ್ಳರಿದ್ದಾರೆ. ಎಚ್ಚರಿಕೆ. ಮಹಿಳೆಯರು ಮತ್ತು ಪುರುಷರು ತಮ್ಮ ಬೆಲೆ ಬಾಳುವ ಒಡವೆಗಳನ್ನು ಧರಿಸಿಕೊಂಡು ಸ್ವಾಮಿಯ ಜಾತ್ರೆಗೆ ಬರಬೇಡಿ.
ನಿಮ್ಮ ಸಹಕಾರ ನಮ್ಮ ಪೊಲೀಸ್ ಸಿಬ್ಬಂದಿ ಜೊತೆ ಕೈ ಜೋಡಿಸ್ಬೇಕು ನೀವೆಲ್ಲ. ಮೇಲ್ಛಾವಣಿ ಮೇಲೆ ನಿಂತಿರ್ತಕ್ಕಂಥ ಎಲ್ಲಾ ಭಕ್ತಾದಿಗಳು ಕೆಳಗಡೆ ಇಳಿಬೇಕು. ಬರ್ತಾ ಇದ್ದಾರೆ ಸರ್, ನಮ್ದು ಮೊಬೈಲ್ ಹೋಯ್ತು ಬರ್ತಾ ಇದ್ದಾರೆ. ದಯಮಾಡಿ ಭಕ್ತಾದಿಗಳಲ್ಲಿ ವಿನಂತಿ ಏನಂದ್ರೆ ನಿಮ್ಮ ಸಾಮಾನಿಗೆ ನೀವೇ ಜವಾಬ್ದಾರರು. ಇದು ವಿಶೇಷ ಪ್ರಕಟಣೆ. ಮೇಲ್ಛಾವಣಿ ಮೇಲೆ ಇರ್ತಕ್ಕಂಥ ಎಲ್ಲಾ ಭಕ್ತಾದಿಗಳು ಕೆಳಗಡೆ ಇಳಿಬೇಕು.
ಇದು ಪೊಲೀಸ್ ಪ್ರಕಟಣೆ. ಸಕಲ ಭಕ್ತಾದಿಗಳಿಗೆ ತಿಳಿಯಪಡಿಸುವುದೇನೆಂದರೆ ಸರ ಕಳ್ಳರಿದ್ದಾರೆ, ಎಚ್ಚರದಿಂದಿರಿ. ನಿಮಗೆ ಗೊತ್ತಾಗದಂತೆ ನಿಮ್ಮ ಸರವನ್ನು ಕಿತ್ತುಕೊಳ್ಳುವ ಕಳ್ಳರಿದ್ದಾರೆ. ಎಚ್ಚರಿಕೆ. ಮಹಿಳೆಯರು ಇದು ಪೊಲೀಸ್ ಪ್ರಕಟಣೆ. ಸಕಲ ಭಕ್ತಾದಿಗಳಿಗೆ ಬನ್ನಿ. ಸರಗಳ್ಳತನ ಆಗುವುದನ್ನು ತಪ್ಪಿಸಿ. ಈ ಎಲ್ಲ ಅಂಶಗಳನ್ನು ಪಾಲಿಸಿ. ಇದು ಪೊಲೀಸ್ ಪ್ರಕಟಣೆ. ಸಕಲ ಭಕ್ತಾದಿಗಳಿಗೆ ತಿಳಿಯಪಡಿಸುವುದೇನೆಂದರೆ ಸರ ಕಳ್ಳರಿದ್ದಾರೆ, ಎಚ್ಚರದಿಂದಿರಿ. ನಿಮಗೆ ಗೊತ್ತಾಗದಂತೆ. ಇದು ಪೊಲೀಸ್ ಪ್ರಕಟಣೆ. ಸಕಲ ಭಕ್ತಾದಿಗಳಿಗೆ ತಿಳಿಯಪಡಿಸುವುದೇನೆಂದರೆ ಸರ ಕಳ್ಳರಿದ್ದಾರೆ, ಎಚ್ಚರದಿಂದಿರಿ. ನಿಮಗೆ ಗೊತ್ತಾಗದಂತೆ ನಿಮ್ಮ ಸರವನ್ನು ಕಿತ್ತುಕೊಳ್ಳುವ ಕಳ್ಳರಿದ್ದಾರೆ. ಎಚ್ಚರಿಕೆ. ಮಹಿಳೆಯರು ಮತ್ತು ಪುರುಷರು ತಮ್ಮ ಬೆಲೆ ಬಾಳುವ ಒಡವೆಗಳನ್ನು ಧರಿಸಿಕೊಂಡು ಸ್ವಾಮಿಯ ಜಾತ್ರೆಗೆ ಬರಬೇಡಿ. ನಿಮ್ಮ ಬೆಲೆ ಬಾಳುವ ಒಡವೆಗಳನ್ನು ಮನೆಯಲ್ಲೇ ಇಟ್ಟು ಬನ್ನಿ. ಸರಗಳ್ಳತನ ಆಗುವುದನ್ನು.
ಎಲ್ಲ ಅಂಶಗಳನ್ನು ಪಾಲಿಸಿ.
ಸಹಕರಿಸಬೇಕಾಗಿ ವಿನಂತಿ. ಶ್ರೀ ಗುರು ಕೊಟ್ಟೂರೇಶ್ವರ ಪಲ್ಲಕ್ಕಿ ಇನ್ನೇನು ತೇರಿನ ಹತ್ತಿರ ಕೊಟ್ಟೂರೇಶ್ವರ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಹಾಗೂ ಪೊಲೀಸ್ ಪ್ರಕಟಣೆ, ಜೋಬಿಗಳರಿದ್ದಾರೆ, ಸರಗಳರಿದ್ದಾರೆ, ಆಭರಣಗಳರಿದ್ದಾರೆ, ಮೊಬೈಲ್ ಕಳ್ಳ
ಮಹಿಳೆಯರು ಮತ್ತು ಪುರುಷರು ತಮ್ಮ ಬೆಲೆ ಬಾಳುವ ಒಡವೆಗಳನ್ನು ತೆಗೆದುಕೊಂಡು ಸ್ವಾಮಿಯ jatre ಗೆ ಬರಬೇಡಿ. ನಿಮ್ಮ ಬೆಲೆ ಬಾಳುವ ಒಡವೆಗಳನ್ನು ಮನೆಯಲ್ಲಿಯೇ ಇಟ್ಟು ಬನ್ನಿ. ಸರಗಳ್ಳತನ ಆಗುವುದನ್ನು ತಪ್ಪಿಸಿ. ಈ ಎಲ್ಲ ಅಂಶಗಳನ್ನು ಪಾಲಿಸಿ. ಇದು ಪೊಲೀಸ್ ಪ್ರಕಟಣೆ. ಸಕಲ ಭಕ್ತಾದಿಗಳಿಗೆ ಕೇಳಿಕೊಳ್ಳುವುದೇನೆಂದರೆ ಸರಕಳ್ಳರಿದ್ದಾರೆ, ಎಚ್ಚರಿಕೆ. ನಿಮಗೆ ಗೊತ್ತಾಗದಂತೆ ನಿಮ್ಮ ಸರವನ್ನು ಕಿತ್ತುಕೊಳ್ಳುವ ಕಳ್ಳರಿದ್ದಾರೆ, ಎಚ್ಚರಿಕೆ. ಮಹಿಳೆಯರು ಮತ್ತು ಪುರುಷರು ತಮ್ಮ ಬೆಲೆ ಬಾಳುವ ಒಡವೆಗಳನ್ನು ತೆಗೆದುಕೊಂಡು ಸ್ವಾಮಿಯ jatre ಗೆ ಬರಬೇಡಿ. ನಿಮ್ಮ ಬೆಲೆ ಬಾಳುವ ಒಡವೆಗಳನ್ನು ಮನೆಯಲ್ಲಿಯೇ ಇಟ್ಟು ಬನ್ನಿ. ಸರಗಳ್ಳತನ ಆಗುವುದನ್ನು ತಪ್ಪಿಸಿ. ಈ ಎಲ್ಲ ಅಂಶಗಳನ್ನು ಪಾಲಿಸಿ. ಇದು ಪೊಲೀಸ್ ಪ್ರಕಟಣೆ. ಸಕಲ ಭಕ್ತಾದಿಗಳಿಗೆ ಕೇಳಿಕೊಳ್ಳುವುದೇನೆಂದರೆ ಸರಕಳ್ಳರಿದ್ದಾರೆ, ಎಚ್ಚರಿಕೆ. ನಿಮಗೆ ಗೊತ್ತಾಗದಂತೆ ನಿಮ್ಮ ಸರವನ್ನು ಕಿತ್ತುಕೊಳ್ಳುವ ಕಳ್ಳರಿದ್ದಾರೆ, ಎಚ್ಚರಿಕೆ. ಮಹಿಳೆಯರು ಮತ್ತು ಪುರುಷರು ತಮ್ಮ ಬೆಲೆ ಬಾಳುವ ಒಡವೆಗಳನ್ನು ತೆಗೆದುಕೊಂಡು ಸ್ವಾಮಿಯ jatre ಗೆ ಬರಬೇಡಿ. ನಿಮ್ಮ ಬೆಲೆ ಬಾಳುವ ಒಡವೆಗಳನ್ನು ಮನೆಯಲ್ಲಿಯೇ ಇಟ್ಟು ಬನ್ನಿ. ಸರಗಳ್ಳತನ ಆಗುವುದನ್ನು ತಪ್ಪಿಸಿ. ಈ ಎಲ್ಲ ಅಂಶಗಳನ್ನು ಪಾಲಿಸಿ.
ದಯಮಾಡಿ ಕೆಳಗಡೆ ಬರಬೇಕಾಗಿ ವಿನಂತಿ. ಶ್ರೀ ಗುರು ಕೊಟ್ಟೂರೇಶ್ವರ ಪಲ್ಲಕ್ಕಿ ಇನ್ನು ಕೆಲವೇ ನಿಮಿಷದಲ್ಲಿ ಇನ್ನೇನು ತೇರಿನ ಹತ್ರ ಬರ್ತಾ ಇದೆ. ತೇರಿನ ಮುಂಭಾಗದಲ್ಲಿ ಇರ್ತಕ್ಕಂಥ ಭಕ್ತಾದಿಗಳೆಲ್ಲರೂ ದಯವಿಟ್ಟು ಸಹಕಾರ ಮಾಡಬೇಕಾಗಿ ವಿನಂತಿ. ಅವರಿಗೆ ಜಾಗ ಮಾಡಿಕೊಡಿ. ಶ್ರೀ ಗುರು ಕೊಟ್ಟೂರೇಶ್ವರ.
ತಪ್ಪಿಸಿ. ಈ ಎಲ್ಲ ಅಂಶಗಳನ್ನು ಪಾಲಿಸಿ. ಇದು ಪೊಲೀಸ್ ಪ್ರಕಟಣೆ. ಸಕಲ ಭಕ್ತಾದಿ.
ಇದು ಪೊಲೀಸ್ ಪ್ರಕಟಣೆ. ಸರಗಳಿದ್ದಾರೆ ಎಚ್ಚರಿಕೆ, ಮೊಬೈಲ್ಗಳಲ್ಲಿದ್ದಾರೆ ಎಚ್ಚರಿಕೆ, ಜೇಬುಗಳಲ್ಲಿದ್ದಾರೆ ಎಚ್ಚರಿಕೆ. ಹಾಗೂ
ಯೂಟ್ಯೂಬ್ ಯೂಟ್ಯೂಬ್ಗೆ ಯೂಟ್ಯೂಬಿಗೆ ಹಿಂಗೆ ಇಟ್ಕೊ.
ಸಿಡಿಗಲ್ ಸುನೀತಾ, ನಿಮ್ಮ ತಾಯಿಯವರು ಮಲ್ಲಮ್ಮ ಅವರು ತುಂಬಾ ಹೊತ್ತಾಯ್ತು ಕಾಯ್ತಾ ಇದ್ದಾರೆ ನಿಮಗೋಸ್ಕರ. ದ್ವಾರ ಬಾಗಿಲ ಹತ್ರ ಇದ್ದಾರೆ. ಸಿಡಿಗಲ್ ಸುನೀತಾ ಅವರು, ನಿಮ್ಮ ತಾಯಿ ಮಲ್ಲಮ್ಮನವರು ಮೂರು ಗಂಟೆಯಿಂದ ಕಾಯ್ತಾ ಇದ್ದಾರಮ್ಮ ಇಲ್ಲಿ. ದಯಮಾಡಿ ಎಲ್ಲೇ ಇದ್ರು ನಾನು ಇದೀನಿ ಅಂತ ಹೇಳಿ ಬಂದು ಇಲ್ಲಿ ಹೇಳಬೇಕು ದಯಮಾಡಿ.
ನಿಮಗೆ ಗೊತ್ತಾಗದಂತೆ ಸರವನ್ನು ಕಿತ್ತುಕೊಳ್ಳುವ ಕಳ್ಳರಿದ್ದಾರೆ. ಎಚ್ಚರಿಕೆ. ಮಹಿಳೆಯರು ಮತ್ತು ಪುರುಷರು ತಮ್ಮ ಬೆಲೆ ಬಾಳುವ ಒಡವೆಗಳನ್ನು. ಇದು ಪೊಲೀಸ್ ಪ್ರಕಟಣೆ. ಸಕಲ ಭಕ್ತಾದಿಗಳಿಗೆ ತಿಳಿಯಪಡಿಸುವುದೇನೆಂದರೆ ಸರಕಳ್ಳರಿದ್ದಾರೆ. ಇತರ ರೀತಿಯಲ್ಲಿ ನಿಮಗೆ ಗೊತ್ತಾಗದ.
ಓಕೆ ಓಕೆ.
ಇದು ಪೊಲೀಸ್ ಪ್ರಕಟಣೆ. ಸಕಲ ಭಕ್ತಾದಿಗಳಿಗೆ ತಿಳಿಯಪಡಿಸುವುದೇನೆಂದರೆ ಸರಕಳ್ಳರಿದ್ದಾರೆ.
ಗೈಸ್, ನಂದು ವಾಯ್ಸ್ ಹೋಯ್ತು. ಫೈನಲಿ jatre ಮುಗೀತು, ತೇರು ಹೋಯ್ತು. ಪವಾಡನು ಕೂಡ ನೋಡಿದೆ, ನಿಮಗೂ ತೋರಿಸ್ತೀನಿ ಗೈಸ್.